Luck Beko Love Madidaki Sigalak, ರೊಕ್ಕ ಬೇಕು ಆಕಿನ ಮದುವಿ ಆಗಲಾಕ. Luck Beko Love Madidaki Sigalak, ರೊಕ್ಕ ಬೇಕು ಆಕಿನ ಮದುವಿ ಆಗಲಾಕ. ಗಟ್ಟಿ ಧೈರ್ಯ ಬೇಕು ಆಕಿನ ಮರಿಲಾಕ, ಅಟ್ಟ ಧೈರ್ಯ ಇಲ್ಲೋ ಬಿಟ್ಟ ಕೊಡಲಾಕ. ಮದುವಿಯಾಗಿ ಹೋಗ್ಯಾಳೀಗ ನಡಿಲಾಕ, ಮನಸ ಇಲ್ಲೋ ಒಟ್ಟ ನನಗ ದುಡಿಲಾಕ. Luck Beko Love Madidaki Sigalak, ರೊಕ್ಕ ಬೇಕು ಆಕಿನ ಮದುವಿ ಆಗಲಾಕ. Luck Beko Love Madidaki Sigalak, ರೊಕ್ಕ ಬೇಕು ಆಕಿನ ಮದುವಿ ಆಗಲಾಕ. ಗಟ್ಟಿ ಧೈರ್ಯ ಬೇಕು ಆಕಿನ ಮರಿಲಾಕ, ಅಟ್ಟ ಧೈರ್ಯ ಇಲ್ಲೋ ಬಿಟ್ಟ ಕೊಡಲಾಕ. ಮದುವಿಯಾಗಿ ಹೋಗ್ಯಾಳೀಗ
ನಡಿಲಾಕ, ಮನಸ ಇಲ್ಲೋ ಒಟ್ಟ ನನಗ ದುಡಿಲಾಕ. ಎಕ್ಸ್ಪೋರ್ಟ್ ಮಾಡಿ.
ಎಕ್ಸ್ಪೋರ್ಟ್ ವಿಡಿಯೋ ಆಗೋ ತನಕ ಸ್ವಲ್ಪ ತಡಿಬೇಕು. 100% ಆಗಿ ಮಟ್ಕೊ ತಡ್ಕೋಬೇಕು. 1 minute left. Download ಆಯ್ತು. ಈಗ ವಿಡಿಯೋ ಹೇಗೆ ಆಗಿದೆ ಅಂತ ನೋಡೋಣ ಬನ್ನಿ. ಪ್ಲೇ ಮಾಡ.
Luck Beko Love Madidaki Sigalak, ರೊಕ್ಕ ಬೇಕು ಆಕಿನ ಮದುವಿ ಆಗಲಾಕ.
Luck Beko Love Madidaki Sigalak, ರೊಕ್ಕ ಬೇಕು ಆಕಿನ ಮದುವಿ ಆಗಲಾಕ. ಗಟ್ಟಿ ಧೈರ್ಯ ಬೇಕು ಆಕಿನ ಮರಿಲಾಕ, ಅಷ್ಟ ಧೈರ್ಯ ಇಲ್ಲೋ ಬಿಟ್ಟ ಕೊಡಲಾಕ. ಮದುವೆಯಾಗಿ ಹೋಗ್ಯಾಳೀಗ ನಡಿಲಾಕ, ಮನಸ್ಸ ಇಲ್ಲೋ ಒಟ್ಟ ನನಗ ದುಡಿಲಾಕ. ವಿಡಿಯೋ ಆಗಿದೆ.